Hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ನಿಮಗೆ ಇವತ್ತು ಡಿಮಾರ್ಟ್ಗೆ ಕರ್ಕೊಂಡು ಹೋಗ್ತೀನಿ. ಸೊ ಡಿಮಾರ್ಟ್ ಗುಲ್ಬರ್ಗಾದ ತುಂಬಾ ಫೇಮಸ್ ಮಳಿಗೆ ಆಗಿದೆ. ಸೊ ಡಿಮಾರ್ಟ್ ಅನ್ನು ತುಂಬ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕೂಡ ಹಾಕಿದ್ದಾರೆ. ಸೊ ಈಗ ಡಿಮಾರ್ಟ್ ಬಂದುಬಿಟ್ಟು ಗುಲ್ಬರ್ಗಾದಲ್ಲಿಯೂ ಕೂಡ ಹಾಕಿದ್ದಾರೆ. ಸೊ ಡಿಮಾರ್ಟ್ ಗುಲ್ಬರ್ಗಾದ ರಿಂಗ್ ರೋಡ್ ಸಮೀಪಕ್ಕೆ ಇದೆ. ಟಿ ವಿ ಸ್ಟೇಷನ್ ಅಥವಾ ನೀವು ರಾಮನಗರ್, ಭವಾನಿ ನಗರ್ ಅಂತ ನೋಡಿದಾಗ ಬಹಳನೇ ಸಮೀಪ ಆಗುತ್ತೆ. ಗಂಜ್ ಕಡೆಯಿಂದ ಕೂಡ ಸಮೀಪ ಆಗುತ್ತೆ. ಸೊ ಬಾ ಗುಲ್ಬರ್ಗಾದ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ ಶಾಪಿಂಗ್ ಮಾಡೋದಕ್ಕೆ. ಸೊ ಇಲ್ಲಿ ನಿಮಗೆ ಮನೆ ಬಳಕೆಗೆ ಏನೆಲ್ಲ ವಸ್ತುಗಳು ಬೇಕು ಎಲ್ಲ ಸಿಗುತ್ತೆ. ಸೊ ಈಗ ಜಿ ಡಿಮಾರ್ಟ್ನ ಎಂಟ್ರೆನ್ಸ್ ನೋಡ್ಬೋದು. ಸೊ ಇಲ್ಲಿ ಕೂಡ ಆಫ್ ಸಾಕಷ್ಟು ಆಫರ್ಗಳು ಇಡು ಇರುತ್ತೆ. ಬೈ ಒನ್ ಗೆಟ್ ಒನ್ ಕೂಡ ಇರುತ್ತೆ. ಹಾಗಾಗಿ ಸಾಕಷ್ಟು ಜನ ಇಲ್ಲಿ ಬರ್ತಾ ಇರ್ತಾರೆ. ಗುಲ್ಬರ್ಗಾದ ಬೇರೆ ಯಾವುದೇ ಮಾಲ್ಗಳಿಗೆ ಹೋದಾಗ ಡಿಮಾರ್ಟ್ನಲ್ಲಿ ಜಾಸ್ತಿ ಜನ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಆಫರ್ಸ್ ಅಲ್ಲದೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಸೊ ಡಿಮಾರ್ಟ್ ಎಂಟ್ರೆನ್ಸಿಂದ ಈ ಕಡೆ ಬಂದಾಗ ನಿಮಗೆ ಮನೆ ಬಳಕೆಗೆ ಏನೆಲ್ಲ ಬೇಕು, ಸಿಹಿ ತಿಂಡಿಗಳು ಏನೇನು ಬೇಕು ಎಲ್ಲ ಇಲ್ಲಿ ಸಿಗುತ್ತೆ. ಸಾಕಷ್ಟು ಸ್ವೀಟ್ಗಳು ಇಲ್ಲಿ ಸಿಗುತ್ತೆ. ನಾನಿವಾಗ ಜಾಮೂನ್ ತಗೋತಾ ಇದ್ದೀನಿ. ಈ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡೋದಕ್ಕಿಂತ ಕಷ್ಟಪಟ್ಟು ಇಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲಿಯೇ ಒಳ್ಳೆ ಕ್ವಾಲಿಟಿ ಆಹಾರ ಪದಾರ್ಥಗಳು ಸಿಗುತ್ತೆ. ಇಲ್ಲಿ ನಾನು ಸ್ವೀಟ್ ತಗೋತಾ ಇದ್ದೀನಿ. ಈ ಕಡೆ ಬಂದರೆ ನಿಮಗೆ ಗ್ರೇನ್ಸ್ ಎಲ್ಲ, ಕಾಳು ಪದಾರ್ಥಗಳು ಸಾಕಷ್ಟು ಎಲ್ಲ ಇಲ್ಲಿ ಸಿಗುತ್ತೆ. ನಿಮಗೆ ಇಲ್ಲಿ ಸಾಕಷ್ಟು ಸೇವಿಂಗ್ಸ್ ಆಗುತ್ತೆ. ಯಾಕಂದರೆ ಇಲ್ಲಿ ಆಫರ್ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಜೊತೆಗೆ ನಿಮ್ಮ ನೀವು ಸಾಕಷ್ಟು ಸೇವಿಂಗ್ ಮಾಡ್ಬೋದು. ನೀವು ಮನೆ ಬಳಕೆಗೆ ಏನೇ ವಸ್ತುಗಳನ್ನು ಒಯ್ತೀರಿ, ಸಾಕಷ್ಟು ಖರ್ಚು ಮಾಡೋದು ಅಗತ್ಯ ಇಲ್ಲ. ನಿಮ್ಮ ನಿಮ್ಮ ನಿಮಗಿರೋ ಇನ್ಕಮಲ್ಲೇ ನೀವು ಸಾಕಷ್ಟು ಸೇವಿಂಗ್ ಮಾಡಿ ಇಲ್ಲಿ ಶಾಪಿಂಗ್ ಮಾಡ್ಬೋದು. ಹಾಗಾಗಿ ಇಲ್ಲಿ ಆದಷ್ಟು ಜನ ಭೇಟಿ ಕೊಡ್ತಾರೆ. ಈಗ ಈ ಕಡೆ ಹೋದರೆ ನಿಮಗೆ ಇಲ್ಲಿ ನೋಡ್ಬೋದು ಖರ್ಜೂರ ಇದೆ.
ನಾವು ಕೂಡ ತಗೋತಾ ಇದ್ದೀವಿ. ಈ ಕಡೆ ಹೋದರೆ ಪಿಕಲ್ಸು, ಪಾಪಡ್, ಹಾಗೆ ನೀವು ಶೇಂಗಾ ಹಿಂಡಿ ಮನೇಲಿ ಕುಟ್ಟೋದಕ್ಕಿಂತ ಇಲ್ಲಿನೂ ಕೂಡ ಇರುತ್ತೆ, ತಗೋಬೋದು. ಇಲ್ಲಿ ಸಾಕಷ್ಟು ನಿಮಗೆ ಬೇಕಾಗೋ ಎಲ್ಲ ಬಟ್ಟೆ ವಾಶ್, ಮನೆ ಕ್ಲೀನಿಂಗ್ ಏನೇನು ಬೇಕು ಎಲ್ಲ ವಸ್ತುಗಳು ಸಿಗುತ್ತೆ. ಪಿಕಲ್ಸ್ ಅಂದು ಸಾಕಷ್ಟು ವೆರೈಟಿ ಇದೆ. ಮಹಿಳೆಯರಿಗೆ ಏನೇನು ಬೇಕು ಎಲ್ಲ ವಸ್ತುಗಳಿದೆ. ಹಾಗೆ ಇಲ್ಲಿ ಕ್ಲೀನಿಂಗೋಸ್ಕರ ನೋಡ್ಬೋದು. ತುಂಬಾ ದೊಡ್ಡದಿದೆ ಡಿಮಾರ್ಟ್. ನಿಮಗೆ ಹೇರ್ ಕೇರ್, ಶಾಂಪೂ, ಸೋಪ್ ಏನೆಲ್ಲ ಬೇಕು ಎಲ್ಲ ಇದೆ. ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಕಡಲೆ ಅಂದರೆ ಭಾಳ ಇಷ್ಟ. ಸೊ ನಾನೀಗ ತಗೋತಾ ಇದ್ದೀನಿ. ಇಲ್ಲಿ ಪತಂಜಲಿ ದಂತಕಾಂತಿ ಕೂಡ ಇದೆ. ಸೊ ಬಟ್ಟೆ ಒಗೆಯೋದಕ್ಕೆ ವೀಲ್, ಸಾಬೂನು ಎಲ್ಲ. ಈ ಕಡೆ ಬಂದರೆ ನಿಮಗೆ clothes, variety of clothes for ಚಿಲ್ಡ್ರನ್ಗಾಗಿ, ಮಹಿಳೆಯರಿಗಾಗಿ, ಜೆಂಟ್ಸ್ಗಾಗಿ ಎಲ್ಲರಿಗೂ ಕೂಡ ಇಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಸಿಗುತ್ತೆ. ನಾವು ಆವಾಗವಾಗ ಇಲ್ಲಿ ಬರ್ತಾ ಇರ್ತೀವಿ. ಸೊ ಆಫರ್ಸ್ ಕೂಡ ಇರುತ್ತೆ, ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗುತ್ತೆ. ನಾನಿಲ್ಲಿ ಟಾಪ್ ತಗೋತಾ ಇದ್ದೀನಿ, ಕುರ್ತಾ. ಪ್ರತಿಯೊಂದು ಬಟ್ಟೆ ನೋಡಿದಾಗ ಒಂದು ಒಳ್ಳೆ ಕ್ವಾಲಿಟಿ ಇರುತ್ತೆ ಕಂಪೇರಿಂಗ್ ಟು ಬೇರೆ ಕಡೆ ನೋಡಿದಾಗ. ಪ್ರೈಸ್ ಕೂಡ ರೀಸ್ನೇಬಲ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಟಾಪ್ಸ್ಗಳು. ವೆಸ್ಟರ್ನ್ ಕ್ಲೋತ್ಸ್ ಕೂಡ ಇರುತ್ತೆ ಇಲ್ಲಿ, ಟ್ರೆಡಿಷ್ನಲ್ ಅಲ್ಲದೇ ನಿಮಗೆ ಜೀನ್ಸ್ ಅಥವಾ ಟಾಪ್ಸ್ ಬೇಕಂದರೂ ಕೂಡ ಇಲ್ಲಿ ಸಿಗುತ್ತೆ. ನಾನಿವಾಗ ವೆಸ್ಟರ್ನ್ ಉಡುಪುಗಳನ್ನು ನೋಡ್ತಾ ಇದ್ದೀನಿ ಇಲ್ಲಿ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಗುಲ್ಬರ್ಗಾದಿರೋದಲ್ಲಿರೋರು ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಡಿಮಾರ್ಟ್ಗೆ ಬರ್ತಾರೆ. ವಿವಿಧ ಉಡುಪುಗಳು ಇಲ್ಲಿ ಸಿಗುತ್ತೆ ನಿಮಗೆ.
ನೀವು ಒಮ್ಮೆ ಭೇಟಿ ಕೊಟ್ಟರೆ ಇನ್ನೊಮ್ಮೆ ಭೇಟಿ ಕೊಡಬೇಕು ಹಾಗೆ ಇದೆ. ಹಾಗಾಗಿ ಜನ ಮತ್ತೆ ಮತ್ತೆ ಬರ್ತಾ ಇರ್ತಾರೆ. ಸೊ ಈ ಕಡೆ ಹೋದಾಗ ಗೃಹ ಬಳಕೆಗೆ ಬೇಕಾಗುವ ಎಲ್ಲ ಯುಟೆನ್ಸಿಲ್ಸ್ ಇದೆ. ಸ್ಟೀಲ್ ಪಾತ್ರೆಗಳು, ಐರನ್ ಹಂಚು, ಏನೇ ನಿಮಗೆ ನಾನ್ ಸ್ಟಿಕ್ ಕುಕ್ವೇರ್. ಇಲ್ಲಿ ಮೆನ್ಸ್ ಕ್ಲೋತ್ಸ್ ಇದೆ. ನಿಮಗೆ ಬೆಡ್ಶೀಟು, ಕವರ್ಸು, ಪಿಲ್ಲೋಗಳು ಏನೇ ಬೇಕಂದರೂ ಇದೆ. ಸ್ಪೆಕ್ಸ್ ಇದೆ. ಚಿಲ್ಡ್ರನ್ಗೋಸ್ಕರ ಕೂಡ ಕ್ಲೋತ್ಸ್ ಇದೆ. ಅವ್ರಿಗೋಸ್ಕರ ಬೇಕಾಗುವ ಎಲ್ಲ ವಸ್ತುಗಳು ಇಲ್ಲಿ ಸಿಗುತ್ತೆ. ಫುಟ್ವೇರ್ಸ್ ಕೂಡ ಚೆನ್ನಾಗಿದೆ ಇಲ್ಲಿ. ಟಾಯ್ಸ್ ಕೂಡ ಇದೆ. ನಿಮಗೆ ಫ್ಲವರ್ಸ್ ಬೇಕಂದರೆ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದರೆ ನಿಮಗೆ ಫ್ರಿಜ್ನಲ್ಲಿ ಅಂದರೆ ಹಾಲು, ಮೊಸರು ಏನೇ ಬೇಕು ಇಲ್ಲಿ ಸಿಗುತ್ತೆ. ಈಗ ನೋಡ್ಬೋದು ಬ್ಯಾಗ್ಸ್ ಕೂಡ ಇದೆ, ಟ್ರಾವೆಲಿಂಗ್ ಬ್ಯಾಗ್ಸ್. ಇಲ್ಲಿ ಕೌಂಟರ್ಸ್ ಇದೆ. ಇಲ್ಲಿ ಸಾಕಷ್ಟು ಜನ ಬರೋದ್ರಿಂದ ಇಲ್ಲಿ ಸಾಕಷ್ಟು ಕೌಂಟರ್ಸ್ಗಳಿದೆ. ನೀವು ಸ್ವಲ್ಪ ಕ್ಯೂನಲ್ಲಿ ನಿಂದಿರಬೇಕಾಗುತ್ತೆ ನಿಮ್ಮ ಎಲ್ಲ ವಸ್ತುಗಳ ಬಿಲ್ಲಿಂಗ್ ಮಾಡಿಸೋದಕ್ಕೆ. ನೀವು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು ಅಥವಾ ಕ್ಯಾಶ್ ಕೂಡ ಕೊಡ್ಬೋದು. ಸೊ ನಾವಿವಾಗ ಆನ್ಲೈನ್ ಇಲ್ಲಿ ಪೇ ಮಾ ಬುಕ್ ಮಾಡ್ತಾಯಿದ್ದೀವಿ ಎಲ್ಲ. ಕ್ಯಾಶ್ ಮುಖಾಂತರ ಕೂಡ ತಗೋಬೋದು. ಸೊ ಇಲ್ಲಿ ಕೌಂಟರ್ಸ್ಗಳು ಎಷ್ಟು ಕ್ರೌಡ್ ಇರುತ್ತೆ ನೋಡ್ಬೋದು. ನಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಿದ್ದೀವಿ. ನಿಮಗೆ ಎಷ್ಟು ಸೇವಿಂಗ್ ಆಗಿದೆ ಕೂಡ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಅವರು ಕೊಟ್ಟಿರುವ ರಿಸಿಪ್ಟ್ನಲ್ಲಿ ಇರುತ್ತೆ ಬಿಲ್ ಪೇ ಮಾಡಿದ ನಂತರ. So finally check check in ಮಾ ಚೆಕ್ಔಟ್ ಮಾಡ್ತಾರೆ. ಆಮೇಲೆ ನೀವು ನಿಮ್ಮ ವಸ್ತುಗಳನ್ನು ತಗೊಂಡು ನಿಮ್ಮ ವೆಹಿಕಲ್ ಹತ್ರ ಬಂದು ನೀವು ನಿಮ್ಮ ವಸ್ತುಗಳನ್ನು ಒಯ್ಬೋದು. ಇಲ್ಲಿ ಪಾಪ್ಕಾರ್ನ್ ಕೂಡ ಇದೆ, ಐಸ್ ಕ್ರೀಮ್ ಕೂಡ ಇದೆ, ಆಫರ್ಸ್ ಇದೆ.
ಸಾಕಷ್ಟು ಜನ ಇಲ್ಲಿ ತಿಂತಾರೆ ಪಾಪ್ಕಾರ್ನ್ ಮತ್ತು ಐಸ್ ಕ್ರೀಮನ್ನು. ಇಲ್ಲಿ ಪಾರ್ಕಿಂಗ್ ಏರಿಯಾ ಕೂಡ ಸಾಕಷ್ಟು ದೊಡ್ಡದಿದೆ. ನಾವಿವಾಗ ನಮ್ಮ ಎಲ್ಲ ವಸ್ತುಗಳನ್ನು ನಮ್ಮ ವೆಹಿಕಲಲ್ಲಿ ಒಯ್ತಾ ಇದ್ದೀವಿ. ಸೊ ಫೈನಲಿ ನಾನು ನಿಮಗೆ ಕಂಪ್ಲೀಟಾಗಿ ಡಿಮಾರ್ಟನ್ನು ತೋರಿಸಿದ್ದೀನಿ. ನೀವು ಕೂಡ ಇಲ್ಲಿ ಬಂದು ಶಾಪಿಂಗ್ ಮಾಡ್ಬೋದು. ಸ್ಪೆಷಲಿ ಡಿಮಾರ್ಟ್ನಲ್ಲಿ ನಿಮಗೆ ಬೇಕಂದರೆ ಎಲ್ಲ ವಸ್ತುಗಳು ಸಿಗುತ್ತೆ, ಗೃಹ ಬಳಕೆಯಿಂದ ಹಿಡಿದು ನಿಮ್ಮ ಕ್ಲೋದಿಂಗ್ವರೆಗೂ. Thank you for watching.